ಶ್ರೀ ಶೇಖರ್ ಶೆಟ್ಟಿ ಪಳ್ಳಿ ದೊಡ್ಡಮನೆ ಮತ್ತೆ ಒಂದು ಜೋರಾದ ಕೈತಾಟಿ ಕೊರದು ಎದುಕು ನೋಡ್ಪಂದು ವಿನಂತಿ ಮಲ್ತೊಂದುಲ್ಲ. ಯಕ್ಷದ್ರುವ ಪಟ್ಲ ಫೌಂಡೇಶನ್ ಟ್ರಸ್ಟ್ ಪಳ್ಳಿ ನಿಂಚೂರು ಘಟಕದ ಐದನೇ ವರ್ಷದ ವಾರ್ಷಿಕೋತ್ಸವ ಶ್ರೀ ಶೇಖರ್ ಶೆಟ್ಟಿ ಪಳ್ಳಿಯವರಿಗೆ ನೀಡುವಂತಹ ಸನ್ಮಾನ ಪತ್ರ. ಪಳ್ಳಿ ದೊಡ್ಡಮನೆ ಭುಜಂಗ ಶೆಟ್ಟಿ ಹಾಗೂ ಭವಾನಿ ಶೆಟ್ಟಿ ಅವರ ಮೂರನೇ ಮಗನಾಗಿ ಶೇಖರ್ ಶೆಟ್ಟಿ ತಂದೆಯ ಅಕಾಲಿಕ ಮರಣದಿಂದ ತನ್ನ ವಿದ್ಯಾಭ್ಯಾಸವನ್ನ ಐದನೇ ತರಗತಿಯಲ್ಲಿ ಮೊಟಕುಗೊಳಿಸಿ ತಾಯಿ ಭವಾನಿ ಶೆಟ್ಟಿ ಅವರೊಂದಿಗೆ ಸೇರಿಕೊಂಡು ಕುಟುಂಬದ ಜವಾಬ್ದಾರಿಯನ್ನ ಹನ್ನೆರಡನೇ ವಯಸ್ಸಿನಲ್ಲಿ ತೆಗೆದುಕೊಂಡು ಕಷ್ಟದ ಕಾಲದಲ್ಲಿ ದೊಡ್ಡ ಮನೆಯಲ್ಲಿ ವ್ಯವಸಾಯವನ್ನ ಆರಂಭಿಸಿದರು. ಅವರು ಕಷ್ಟ ಕಾರ್ಪಣ್ಯವನ್ನು ಅನುಭವಿಸಿ ಸಂಸಾರವನ್ನ ಸಾಕಿದವರು. ಹಸಿದು ಬಂದ ಮನೆಗೆ ಬಂದವರಿಗೆ ಆ ಕಾಲದಲ್ಲೂ ಕೂಡ ಯಾವುದೇ ಊಟೋಪಚಾರಕ್ಕೆ ಕಮ್ಮಿ ಮಾಡದೆ ಪ್ರತಿಯೊಂದು ವಿಷಯದಲ್ಲೂ ಮುಂದೆ ಬಂದು ಸಹಾಯ ಮಾಡುತ್ತಿದ್ದವರು ಮತ್ತು ಊರಿನವರನ್ನೆಲ್ಲ ನೆಲ್ಲ ಗಡ್ಡ ಶೇಖರಣ್ಣ ಎಂದು ಪ್ರೀತಿಯಿಂದ ಕರೆಯುತ್ತಿದ್ದರು. ಮತ್ತು ಊರಿನ ದೇವಸ್ಥಾನ ಗರಡಿ ಜೀರ್ಣೋದ್ಧಾರ, ಬಬ್ಬುಸ್ವಾಮಿ ಜೀರ್ಣೋದ್ಧಾರ ಮುಂಚೂಣಿಯಲ್ಲಿ ನಿಂತು ಮಾಡಿಸಿದವರು. ಪಳ್ಳಿಯಲ್ಲಿ ಪ್ರಥಮವಾಗಿ ಅಯ್ಯಪ್ಪ ಸ್ವಾಮಿ ಶಿಬಿರವನ್ನ ಪಳ್ಳಿ ಶಾಲಾ ಬಳಿ ಆರಂಭಿಸಿದ ಕೀರ್ತಿ ಇವರಿಗೆ ಸಲ್ಲುತ್ತದೆ. ಸುಮಾರು ಮೂವತ್ತು ವರ್ಷಗಳ ಹಿಂದೆ ದೊಡ್ಡ ಮನೆ ಗದ್ದೆಯಲ್ಲಿ ಕಂಬಳವನ್ನು ಆಯೋಜಿಸಿದವರು. ಸುಮಾರು ಇಪ್ಪತ್ತೈದು ವರ್ಷಗಳ ಹಿಂದೆ ಕೋಣವನ್ನ ಕಟ್ಟಿ ಪಳ್ಳಿ ದೊಡ್ಡ ಮನೆ ಎಂಬ ಹೆಸರಿನಲ್ಲಿ ಪುಟ್ಟ ಮತ್ತು ಮೋಡೆ ಎಂಬ ಕೋಣವನ್ನು ಓಡಿಸಿದ್ದಾರೆ. ಅನೇಕ ಬಹುಮಾನವನ್ನು ಗಳಿಸಿ ಪಳ್ಳಿ ಊರಿನ ಹೆಸರನ್ನ ಕಂಬಳ ಕ್ಷೇತ್ರದಲ್ಲಿ ಪರಿಚಯ ಮಾಡಿದಂಥ ಹಿರಿಯರು. ಇವರು ಭತ್ತ ಕೃಷಿಯಲ್ಲಿ, ವ್ಯವಸಾಯ, ನಾಟಿ ಪದ್ಧತಿಯಲ್ಲಿ, ಸಿರಿ ಸಿರಿ ಪದ್ಧತಿಯಲ್ಲಿ ಈಗಲೂ ಮಾಡುತ್ತಿದ್ದಾರೆ. ಹೈನುಗಾರಿಕೆಯನ್ನು ಕೂಡ ಇವರು ಮಾಡುತ್ತಿದ್ದಾರೆ. ಇವರ ಈ ಸಾಧನೆಯನ್ನು ಗುರುತಿಸಿ ಯಕ್ಷದ್ರುವ ಪಟ್ಲ ಫೌಂಡೇಶನ್ ಐದನೇ ವರ್ಷದ ವಾರ್ಷಿಕ ಸಂದರ್ಭದಲ್ಲಿ ಇವರನ್ನು ಗುರುತಿಸಿ ಗೌರವಿಸ್ತಾ ಇದೆ. ಅಭಿನಂದನೆಗಳು ಅಧ್ಯಕ್ಷರು ಮತ್ತು ಸರ್ವ ಸದಸ್ಯರು. ಮಾತೆರ ಒಂದು ಜೋರಾದ ಕೈತಾಟದೊಟ್ಟಿಗೆ ಅಭಿನಂದನೆ ಸಲ್ಲಿಕೆ ಮಲ್ಪಡು ಶೇಖರ್ ಶೆಟ್ಟಿ ಪಳ್ಳಿ ದೊಡ್ಡಮನೆ.